ಮದ್ದು ತುಂಬಿಕಿಸಿಂದ ಇಲ್ಲಿ ಬೆಂಕಿ ಹಚ್ತಾರೆ. ಇಲ್ಲಿ ಇಲ್ಲಿ ಬೆಂಕಿ ಹಚ್ಚಾನ ಏನಾಗ್ತೈತಿ, ಅಲ್ಲಿ ಮುಂದೆ ಮದ್ದಿಂದ ಒಂದು ದೊಡ್ಡದು ಗುಂಡು ಇರ್ತೈತಿ. ಆ ಗುಂಡಲ್ಲಿ ಒಳಗೆ ಹಾಕಿ ಇಲ್ಲೇನು ಬೆಂಕಿ ಹಚ್ಚಿರಂತ ತಿಳ್ಕೊರಿ, ಸೀದಾ ಸ್ಫೋಟ ಆಗ್ಬಿಡ್ತೈತಿ. ನಮಸ್ಕಾರ ರೀ ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೆ, ಮತ್ತೊಂದು ನನ್ನ ಹೊಸ ಬ್ಲಾಗ್ದಾಗ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಎಲ್ಲಿ ಬಂದೀವಪ್ಪ ಅಂದ್ರೆ ಹಿಂದೆ ನೀವು ನೋಡ್ಬೋದು UPALIBURJ. ಉಪ್ಲಿ ಬುರ್ಜ್ಗೆ ಬಂದೀವಿ. ಇಲ್ಲಿ ನೋಡ್ರಿ ಅಲಿ ಬುರ್ಜ್ ತೋಪ್ ಅಂತ ಹೇಳಿ ಹಾಕ್ಯಾರ. ಅಲಿ ಯಾಕಂತ ಹಾಕ್ಯಾರ ಅಂದ್ರೆ ಅಲಿ Adilshaah ಅವ್ರದ ಒಂದು ಆಳ್ವಿಕೆ ಇತ್ತಲ್ಲ, ಅದಕ್ಕೆ ಅಲಿ ಅಂತ ಬರ್ದಾರ. ಆಮೇಲೆ ಬುರ್ಜ್ ಅಂದ್ರೆ ಏನಂದ್ರೆ ಇದು ಎತ್ತರವಾದ ಒಂದು ಕಟ್ಟಡ ಐತಲ್ಲ, ಇದಕ್ಕೆ ಬುರ್ಜ್ ಅಂತ ಕರೀತಾರೆ. ಆಮೇಲೆ ತೋಪು ಅಂತೇಳಿ ಇಲ್ಲಿ ಬರ್ದಾರ. ಮ್ಯಾಲೆ ಎರಡು ತೋಪ್ ಅದಾವು. ಆ ತೋಪ್ ಬಗ್ಗೆ ನಿಮಗೆ ಈ ವಿಡಿಯೋದಾಗ ಹೇಳ್ತೀನಿ, ದಯವಿಟ್ಟು ಈ ವಿಡಿಯೋ ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಇವರು ಪ್ರಜ್ವಲ್ ಅಂಥೇಳಿ, ಸಿದ್ದರಾಮ್ ಅಂತೇಳಿ ನಾವು ಮೂರು ಜನ ಬಂದೀವಿ. ಇದೊಂದು ಭವ್ಯವಾದ ಕಟ್ಟಡವನ್ನು ನೋಡ್ಲಕ್ಕೆ ಬಂದೀವಿ. ಒಳಗೆ ನಿಮಗೆ ತೋರಿಸ್ತೀನಿ ಬರ್ರಿ. ಇದು UPALIBURJ ಅಲ್ಲ, ಭಾಳಷ್ಟು ಮಂದಿ UPALIBURJ ಅಂತ ಹೇಳ್ತಾರೆ. UPALIBURJ ಅಲ್ಲ, UPALIBURJ. ಈ ಒಂದು ಕಟ್ಟಡ ಕಟ್ಟಿಸಿದವರು ಯಾರಪ್ಪ ಅಂದ್ರೆ Hyderkhan ಅಂತೇಳಿ. ಇದು ಹದಿನೈದು ನೂರ ಎಂಬತ್ನಾಲ್ಕರಾಗ ಕಟ್ಟಿಸ್ತಾರೆ. ಇವರು Adilshaah ಅವರ ಸೇನಾಪತಿ ಆಗಿರ್ತಾರೆ, ಮುಖ್ಯ ಒಬ್ಬರು ದಂಡ ಅಧಿಕಾರಿ ಆಗಿರ್ತಾರೆ. ಅವರು ಇದು ಯಾಕೆ ಕಟ್ಟಿಸ್ತಾರಪ್ಪ ಅಂದ್ರೆ ಮುಂದಿನ ಯಾರಾದರೂ ಯುದ್ಧ ಸಾರಕ್ಕೆ ಬ ಬಂದ್ರೆ ಇದು ಅಲ್ಲಿದೆ ದೂರದಿಂದ ಕಾಣಲಿ ಅಂಥೇಳಿ ವಾಚ್ ಟವರ್ ಥರ ಮಾಡ್ಕೊಂಡಾರ. ನೋಡ್ಬೋದು ನೀವು ಎಷ್ಟು ಎತ್ತರ ಐತಿ ನೋಡ್ರಿ ಅದು. ನೋಡಿದ್ರಿ. ಆಮೇಲೆ ಇದ್ರದ್ದು ಎತ್ತರ ತೊಂಬತ್ತೈದು ಫೂಟ್ ಐತಿ. ಆಮೇಲೆ ನಾ ಮೀಟ್ರ್ದಾಗ ನಿಮಗೆ ಹೇಳ್ಬೇಕಂದ್ರೆ ಇಪ್ಪತ್ನಾಲ್ಕು ಮೀಟ್ರ್ ಆಗುತ್ತೆ. ಬರ್ರಿ ಮ್ಯಾಲೆ ಏನೇನೈತಿ ಮತ್ತೆ ತೋರಿಸ್ತೀನಿ ನಿಮ್ಗೆ. ಫಸ್ಟ್ ಹೋಗ್ತಾ ಹೋಗ್ತಾ ಭಾಳಷ್ಟು ಸಣ್ಣ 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 ಸ್ಟೆಪ್ ಅದಾವು. ನಾನು ಮ್ಯಾಲೆ ತೋರಿಸ್ತೀನಿ ನಿಮ್ಗೆ. ಇದೇ ರೀತಿ ಭಾಳ ದೊಡ್ಡ ಸ್ಟೆಪ್ ಅದಾವ ಇಲ್ಲಿ. ಇಲ್ಲಿ ನೋಡಿ ತೋರಿಸ್ತೀನಿ ನಿಮ್ಗೆ. ಇಲ್ಲಿಂದ ಏನಪ್ಪ ಅಂದ್ರೆ ದೊಡ್ಡ ದೊಡ್ಡ ಸ್ಟೆಪ್ ಅದಾವ್ರಿ. ಇದು ಯಾಕೆ ಈ ರೀತಿ ಮಾಡ್ಯಾರ ಅಂದ್ರೆ ಕೆಳಗಿಂದ ಫಾಸ್ಟ್ ಬರಲಿ, ಮುಂದೆ ಜಲ್ದಿ ಹೋಗ್ಬೇಕಂತ ಹೇಳಿ ಮಾಡ್ಯಾರ. ಇಲ್ಲಿ ಪೂಜೆ ಮಾಡ್ಯಾರ ನೋಡಿ. ಇಲ್ಲಿ ತೋರಿಸ್ತೀನಿ ಮತ್ತೆ ನಿಮ್ಗೆ. ಭಾಳ ಹೈಟ್ ಅದಾವ ಇಲ್ಲಿ ನೋಡ್ರಿ. ಹಾಗಾದ್ರೆ ನೋಡಿದ್ರಲ್ಲ, ಭಾಳ ಸಣ್ಣ ಇದ್ದು ಇಲ್ಲ ಹೈಟ್ ಅದಾವ. ಆಮೇಲೆ ಫ್ರೆಂಡ್ಸ್ ಇಲ್ಲೇನೋ ಶಾಸನ ಬರ್ದಾರ. ಇದು ಪಾರ್ಸಿ ಲ್ಯಾಂಗ್ವೇಜ್ದಾಗ ಐತಿ, ಬಟ್ ನಮಗೇನದ್ರ ಬಗ್ಗೆ ತಿಳಿಯೋದಿಲ್ಲ. ಬರ್ರಿ ಮ್ಯಾಲೆ ತೋರಿಸ್ತೀನಿ. ಇದು ಇಷ್ಟು ಏರ್ಲಾಕ ಭಾಳ ದಮ್ ಬರ್ಲಾಗ್ತದೆ ರೀ. ಇಲ್ಲಿ ತೋರಿಸ್ತೀನಿ ಬರ್ರಿ ನಿಮ್ಗೆ. ಪೂರ್ತಿ ಬಿಜಾಪುರ ಕಾಣ್ತದ, ತೋರಿಸ್ತೀನಿ ಬರ್ರಿ. Wow nice. ಇಲ್ಲಿ ನೋಡ್ರಿ ಪೂರಾ ಬಿಜಾಪುರ ನೋಡ್ಬೋದು ನೀವು, ಎಷ್ಟು ಕ್ಲಿಯರಾಗಿ ಎಷ್ಟು ಕ್ಲೀನಾಗಿ ಕಾಣ್ತದ ನೋಡ್ರಿ. ಹ್ಞೂ ಸೈನಿಕರು ಯುದ್ಧಕ್ಕೇನಾದ್ರು ಬಂದ್ರೆ ಜಲ್ದಿನೇ ಗೊತ್ತಾಗ್ಬೇಕಂಥೇಳಿ ಇದೊಂದು ಸ್ಮಾರಕ ರೆಡಿ ಮಾಡ್ಯಾರ. ಆದರೆ ಏನೇ ಹೇಳ್ರಿ, ನಮ್ಮ ಬಿಜಾಪುರದಾಗ ಇಂತಿಂಥ ಸ್ಮಾರಕ ಅದಾವ ಅಂದ್ರೆ ನಮ್ಗೊಂಥರ ಹೆಮ್ಮೆ. ಒಂದು ಅಲ್ಲಿ ಗೋಲ್ ಗುಮ್ಮಟ ಐತಿ, ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಇಲ್ಲಿ ಗೋಲ್ ಗುಮ್ಮಟ ಕಾಣ್ತೈತೆ ನೋಡ್ರಿ, ಝೂಮ್ ಮಾಡಿ ತೋರಿಸ್ತೀನಿ ನಿಮ್ಗೆ.
ವಾವ್, ಏನು ಚಂದ ಕಾಣ್ತದೆ ನೋಡ್ರಿ ಇಲ್ಲಿ. ಅದು ಇರೋದು ಐದು ಕಿಲೋಮೀಟ್ರ್ ದೂರ ಐತಿ ಇಲ್ಲಿಂದ, ಆದ್ರೂ ನಮಗೆ ಕಾಣ್ತೈತಿ, ಇಲ್ಲಿ ನೋಡ್ಬೋದು. ಮತ್ತು ನೋಡ್ರಿ, ಇದು ಇಬ್ರಾಹಿಂ ರೋಜಾ. ಸೀದಾ ಲಾಸ್ಟ್ ವಿಡಿಯೋದಾಗ ನೋಡಿರ್ಬೋದು ನೀವು, ಇಬ್ರಾಹಿಂ ರೋಜಾ ಬಗ್ಗೆ ಪೂರ್ತಿ ಹೇಳೀನಿ. ಅದು ನಿಮ್ಗೆ ನೋಡ್ಬೇಕಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ದಾಗ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ನೋಡಿರಿ. ಮೊದ್ಲು ಇಲ್ಲಿ ಖುಲ್ಲಾ ಇತ್ತು ಜಾಗ, ಈಗ ಕಂಪೌಂಡ್ರ್ ಕಟ್ಟ್ಯಾರ. ಯಾಕೆ ಕಟ್ಟ್ಯಾರಪ್ಪ ಅಂದ್ರೆ ಮೊದ್ಲು ಭಾಳಷ್ಟು ಮಂದಿ ಇಲ್ಲಿ ನೋಡಕ್ಕೆ ಹೋಗಿ ಕೆಳಗೆ ಬಿದ್ದಾರ, ಅದಕ್ಕೆ ಇದೊಂದು ಕಂಪೌಂಡ್ರ್ ಕಟ್ಟ್ಯಾರ. ಇಲ್ಲಿ ನೋಡ್ರಿ, ಏನೇನೋ ಹಿಂಗೆ ಬರ್ದಾರ. ಆದಷ್ಟು ಹೇಳ್ತೀನಿ, ಇಲ್ಲಿ ಯಾರು ಬಂದ್ರು ಹಿಂಗೇನು ಬರ್ಯಾಕೆ ಹೋಗ್ಬೇಡ್ರಿ. ಇಂಥದ್ದೊಂದು ಅದ್ಭುತವಾದ ಸ್ಮಾರಕ ಬರೀ ನೋಡ್ಕೊಂಡು ಫೋಟೋಸ್ ಅದು ತಕ್ಕೊಂಡು ಹೋಗ್ರಿ, ಬಟ್ ಹಿಂಗೇನು ಬರ್ಯಾಕೆ ಹೋಗ್ಬೇಡ್ರಿ. ಸ್ವಲ್ಪ ಟೂರಿಸಮ್ ಬರ್ತಿರ್ತಾರೆ, ಈ ರೀತಿ ಏನು ಬರ್ಯಾಕೆ ಹೋಗ್ಬೇಡ್ರಿ ದಯವಿಟ್ಟು. ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟ್. ಇವು ಎರಡು ತೋಪ್ ಅದಾವ ಇಲ್ಲಿ, ಆ ತೋಪ್ ಬಗ್ಗೆ ನಿಮ್ಗೆ ಹೇಳ್ತೀನಿ. ಅದಕ್ಕಿಂತ ಮೊದಲು ಈ ವಿಡಿಯೋ ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಮೇಲೆ ಇದು ವಿಡಿಯೋ ಪೂರ್ತಿ ನೋಡಿರಿ, ನಿಮ್ಗೆ ಇಲ್ಲಿ ಸ್ವಲ್ಪ ಮಾಹಿತಿ ಸಿಗ್ಬೇಕಾದ್ರೆ ವಿಡಿಯೋ ಪೂರ್ತಿ ನೋಡಿರಿ ದಯವಿಟ್ಟು. ಹಾಂ, ಇದೊಂದು ದೊಡ್ಡ ಇದೇನು ಕಾಣ್ತದಲ್ಲ ತೋಪ, ಇದರ ಹೆಸರು ಏನಪ್ಪ ಅಂದ್ರೆ ಭಾಳಷ್ಟು ಜನರಿಗೆ ಹೆಸರೇ ಗೊತ್ತಿಲ್ಲ. ನಾ ಹೇಳ್ತೀನಿ ಇದ್ರ ಹೆಸರು ಏನಪ್ಪ ಅಂದ್ರೆ ಇದನ್ನು ಲಾಮಾಚಾರಿ ಅಂತ ಕರೀತಾರೆ. ಲಾಮಾಚಾರಿ ಅಂದರೆ ಏನಪ್ಪ ಅಂದ್ರೆ ಭಾಳಷ್ಟು ದೂರ ವೇಗದಾಗ, ಆಮೇಲೆ ಸ್ಪೀಡ್ದಾಗು, ಆಮೇಲೆ ಭಾಳಷ್ಟು ದೂರ ತನಕ ಹೋಗ್ತದೆ ಇದು, ಸ್ಫೋಟ ಆಗ್ತೈತಿ. ಆಮೇಲೆ ಇದ್ರದ್ದು ವೇಟ್ ಎಷ್ಟೈತೆ ಅಂದ್ರೆ ಇಪ್ಪತ್ತೆರಡು ಟನ್ ಐತಿ. ಆಮೇಲೆ ಇದು ಉದ್ದಿಗೆ ಮೂವತ್ತು ಫೂಟ್ ಐತಿ, ಮೂವತ್ತು ಫೂಟ್ ಐತಿ. ಆಮೇಲೆ ಇದು ರೆಡಿ ಆಗಿದ್ದು ಬಿಜಾಪುರದಾಗ ರೆಡಿ ಆಗೈತಿ. ಇಲ್ಲಿ ನೋಡ್ಬೋದು ನೀವು. ಆಮೇಲೆ ಇಲ್ಲೊಂದು ತೋಪ್ ಐತಿ. ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಇದು ಅಹಮದ್ನಗರದಿಂದ ತಂದಿಟ್ಟಿರುವಂಥದ್ದು ಒಂದು ತೋಪ್ ಐತಿ. ಇದಕ್ಕೆ ಲಾಂಚಾರಿ ಅಂತ ಕರೀತಾರೆ. ಲಾಂಚಾರಿ ಅಂತ ಯಾಕೆ ಕರೀತಾರಪ್ಪ ಅಂದ್ರೆ ಇದು ಭಾಳ ಅಷ್ಟು ಅದರಷ್ಟು ದೂರ ಹೋಗೋದಿಲ್ಲ, ಅಂದ್ರೂ ಹೋಗ್ತೈತಿ, ಒಂದು ಎರಡು ಮೂರು ಕಿಲೋಮೀಟ್ರ್ ಅಷ್ಟರ ದೂರ ಹೋಗೇ ಹೋಗ್ತೈತಿ. ಅದಕ್ಕೆ ಇದಕ್ಕೆ ಲಾಂಚರಿ ಅಂತಾರೆ. ಇದ್ರದ್ದು ಹತ್ತೊಂಬತ್ತು ಫೂಟ್ ಉದ್ದಿಗೆ ಐತಿ. ಇದ್ರ ವೇಟ್ ಎಷ್ಟೈತಪ್ಪ ಅಂದ್ರೆ ಹದಿನೆಂಟೂವರೆ ಟನ್ ಐತಿ. ಸೊ ನೋಡ್ಬೋದು ನೀವು. ಇದು ಇದು ಏನಪ್ಪ ಅಂದ್ರೆ ಪೂರ್ತಿ ಅಖಂಡ ಒಂದೇ ತೋಪ್ ಐತಿ. ಆಮೇಲೆ ಅದು ದೊಡ್ಡ ತೋಪ್ ಐತಲ್ಲ, ಅದ್ರಾಗ ತೋರಿಸ್ತೀನಿ ಬರ್ರಿ ನಿಮಗೆ ಯಾವ ರೀತಿ ಅದನ್ನು ಬಿಜಾಪುರದಾಗ ರೆಡಿ ಮಾಡ್ಯಾರ ಅನ್ನೋದು ತೋರಿಸ್ತೀನಿ ಬರ್ರಿ ನಿಮ್ಗೆ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್ ನೀವು, ಇಲ್ಲಿ ಬಳೆಗೆರೆ ಆಕಾರ ಟೈಪ್ ಮಾಡ್ಯಾರ ಇಲ್ಲಿ. ಇಲ್ಲಿ ನೋಡ್ರಿ, ಇದು ಏನಪ್ಪ ಅಂದ್ರೆ ಒಂದೊಂದು ಸಿಂಗಲ್ ಸಿಂಗಲ್ ಹಿಂಗೆ ರೌಂಡ್ ರೌಂಡ್ ಶೇಪ್ದಾಗ ರೆಡಿ ಮಾಡಿ ಇದನ್ನು ವೆಲ್ಡಿಂಗ್ ಥರ ಮಾಡ್ಯಾರ ನೋಡ್ರಿ. ಇಲ್ಲಿ ವೆಲ್ಡಿಂಗ್ ಥರ ಮಾಡ್ಯಾರ. ಆಗಿನ ಕಾಲದಾಗ ಟೆಕ್ನಾಲಜಿ ಅಂತ ಹೇಳ್ಬೋದು. ಇಲ್ಲಿ ಹೋಲ್ ಕಾಣ್ತೈತಲ್ಲ, ಸೊ ಎದಕ್ಕೈತಂದ್ರೆ ಇದ್ರಾಗ ಒಂದು ಸುತ್ತಳಿ ಗೊತ್ತಲ್ಲ, ಸುತ್ತಳಿ ಸುತ್ತಳಿ ಹಿಂಗೆ ಒಳಗೆ ಬಿಡ್ತಿದ್ರು. ಒಳಗೆ ಬಿಟ್ಟು ಇಲ್ಲೇನಂತಂದ್ರೆ ಇಲ್ಲಿ ಮದ್ದು ಇರ್ತೈತಿ, ಮದ್ದು ತುಂಬಿರ್ತಾರೆ ಫಸ್ಟಿಗೆ. ಮದ್ದು ತುಂಬಿಕಿಸಿಂದ ಇಲ್ಲಿ ಬೆಂಕಿ ಹಚ್ತಾರೆ. ಇಲ್ಲಿ ಇಲ್ಲಿ ಬೆಂಕಿ ಹಚ್ಚಾನ ಏನಾಗ್ತೈತಿ, ಅಲ್ಲಿ ಮುಂದೆ ಮದ್ದಿಂದ ಒಂದು ದೊಡ್ಡದು ಗುಂಡು ಇರ್ತೈತಿ. ಆ ಗುಂಡಲ್ಲಿ ಒಳಗೆ ಹಾಕಿ ಇಲ್ಲೇನು ಬೆಂಕಿ ಹಚ್ಚಿರಂತಿಕೋರಿ ಸೀದಾ ಸ್ಫೋಟ ಆಗ್ಬಿಡ್ತೈತಿ. ನಾ ಯಾವ್ದು ಇವರು?
ಬಳ್ಳಾರಿ.
ಬಳ್ಳಾರಿಯವರು, ರಾಯಚೂರು ಮತ್ತು ಲೋ ಆಲ್ಮಟ್ಟಿಯವರು ಅವರು. ಇಲ್ಲಿ ಇವರು ನೋಡ್ಲಕ್ಕೆ ಬಂದಾರ ಉಪ್ಲಿ ಬುರ್ಜನ್ನು. ಇವರು ನೋಡಿ ನಮ್ಮ.
ಏನಿಲ್ಲ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಯೂಟ್ಯೂಬ್ ಚಾನಲ್ನ ಬೆಳೆಸಿ ಅಷ್ಟೇ.
ಯೂಟ್ಯೂಬ್ ಚಾನಲ್ ಬೆಳೆಸಿ, ಕೊನೆಯದಾಗಿ ಬಡವ್ರ ಮಕ್ಕಳ ಬೆಳೆಸಿರಿ.
ಓಕೆ, thank you ಅಣ್ಣ, thank you.
Thank
Chill by ಅಂತೇಳಿ, ಹಾಂ, ಚಿಲ್ ಬೈ.
ಚಿಲ್ಲು.
Chill boy.
ಇನ್ನು ಈಗ ಒಬ್ಬರು ಫ್ರೆಂಡ್ಸ್ ಸಿಕ್ಕಿದ್ರು, ಅವರು ಇಲ್ಲಿ ಉಪ್ಲಿ ಬುರ್ಜ ಗೋಲ್ಗುಮ್ಮಟ ನೋಡ್ಲಕ್ಕೆ ಬಂದಿದ್ರಂತ. ಅವರು ಆ್ಯಕ್ಚುಲಿ ರಾಯಚೂರು ಮತ್ತು ಬಳ್ಳಾರಿ ಆಲ್ಮಟ್ಟಿಯಿಂದ ಬಂದಿದ್ರು. ಹಾಗೆ ನಾನು ವಿಡಿಯೋ ಮಾಡ್ಲಾಗ್ತಿದ್ದೆ, ವಿಡಿಯೋ ಮಾಡೋದು ನೋಡ್ಕೇಸಿಂದ ಬಂದರು. ಅಣ್ಣ ಏನು ರೀ ಅಣ್ಣ ವಿಡಿಯೋ ಮಾಡ್ತೀರಿ, ಯೂಟ್ಯೂಬ್ದಾಗ ಹಾಕ್ತೀರೇನು ರೀ ಅಣ್ಣ ಅಂತ ಕೇಳಿದ್ರು. ಹೌದ್ರಿ ಅಣ್ಣ, ನಮ್ಮದೊಂದು ಯೂಟ್ಯೂಬ್ ಚಾನಲ್ ಐತಿ ಚಿಲ್ ಬೈ ಅಂತೇಳಿ ಅಂತ ಹೇಳಿದೆ. ನಾನು ಅವರು ಓಪನ್ ಮಾಡಿ ನೋಡಿದರು, ನಾನು ವಿಡಿಯೋಸು ನೋಡಿದರು. ಇಲ್ರಿ ಅಣ್ಣ ಚೆನ್ನಾಗಿ ಮಾಡ್ತೀರಿ ವಿಡಿಯೋ, ಇದೇ ರೀತಿ ಮಾಡಿರಿ, ನಾವು ಸಪೋರ್ಟ್ ಅದೀವಿ ನಿಮ್ಗೆ, ಸಪೋರ್ಟ್ ಮಾಡ್ತೀವಿ. ಆಮೇಲೆ ಇಲ್ಲಿ ಸುರ್ಪುರ್ ಹತ್ರನೂ ಭಾಳಷ್ಟು ಹಿಸ್ಟಾರಿಕಲ್ ಪ್ಲೇಸಸ್ ಅದಾವು, ಅಲ್ಲಿ ಬಂದು ವಿಡಿಯೋ ಮಾಡಿರಿ, ಹಂಗೇನ್ರ ಸಪೋರ್ಟ್ ಬೇಕಂತಂದು ನಾವು ನಿಮ್ಗೆ ಮಾಡ್ತೀವಿ ಅಂತ ಹೇಳಿದ್ರು. ನನಗಂತೂ ಭಾಳ ಅಂತ್ರ ಭಾಳ ಖುಷಿ ಆಯಿತು. ಯಾಕಂದ್ರೆ ಈಗೀಗ ಸ್ಟಾರ್ಟ್ ಮಾಡೀವಿ ನಾವು ಯೂಟ್ಯೂಬ್ ಚಾನಲ್, ಆದ್ರೂ ಇಷ್ಟು ಪ್ರೀತಿ ತೋರ್ಸಾಕ್ತಾರ ಅನ್ನೋದು ಒಂದು ಭಾಳಷ್ಟು ಖುಷಿ ಅನ್ನಿಸ್ತು. ಅದು ಸ್ಮಾರಕ ನೋಡ್ಲಾಕ ನೀವು ಬರ್ಬೇಕಾದ್ರೆ ಬೆಂಗಳೂರದಿಂದ ಇಲ್ಲಿಗೆ ಐದುನೂರ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ಸೊ ಇಲ್ಲಿ ಬಂದು ಬಸ್ ಸ್ಟ್ಯಾಂಡ್ದಿಂದ ಇಲ್ಲಿ ಬರಾಕ ಒಂದೂವರೆ ಎರಡು ಕಿಲೋಮೀಟ್ರ್ ಆಗ್ತದೆ ರೀ. ಬಸ್ ಸ್ಟ್ಯಾಂಡ್ದಿಂದ ಏನಂದ್ರೆ ಇಲ್ಲಿ ಶಿವ ಸರ್ಕಲ್ ಐತಿ, ಶಿವ ಸರ್ಕಲ್ದಿಂದ ಈ ಕಡೆ ಮ್ಯಾಲೆ ಬರಬೇಕು, ಅಲ್ಲೇ ಐತಿ ಅದು ಸ್ಮಾರಕ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಇದೇ ರೀತಿ ಮತ್ತೊಂದು ಹೊಸ ಹೊಸ ವಿಡಿಯೋದಾಗ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್, ಜೈ ಹಿಂದ್.